ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಕಾಡಿಗೆ ಹೋದಂಥ ಭದ್ರನ ಜೀವಕ್ಕೆ ಆಪತ್ತು ತಂದಿದೆ ಗಜರಾಜ. ಹಾಗಿದ್ರೆ ರುದ್ರನ ಒಂದು ಅಬ್ಬರಕ್ಕೆ, ಆರ್ಭಟಕ್ಕೆ ಇಲ್ಲಿ ಭದ್ರನ ಪ್ರಾಣಕ್ಕೆ ಕುತ್ತು ಬರುತ್ತಾ? ಇತ್ತ ಕಡೆ ತನ್ನ ಗಂಡನನ್ನ ಕಾಪಾಡ್ಕೊಳ್ಳೇಬೇಕು ಅಂತ ಯೋಚನೆ ಮಾಡಿರ್ತಕ್ಕಂಥ ವಿದ್ಯಾ ಗಂಡನಿಗೋಸ್ಕರ ಅಪಾಯವನ್ನೇ ತನ್ನ ಮೇಲೆ ಹಾಕೋತಾಳ. ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಭದ್ರನಿಗೆ ಹೆಣ್ಮಗು ಅಂದ್ರೆ ತುಂಬಾನೇ ಪ್ರೀತಿ. Because ನನ್ನ ಅಮ್ಮನೇ ಹುಟ್ತಾರೆ ಅನ್ನುವ ಆಸೆ. ಅದೇ ಕಾರಣಕ್ಕೆ ಯಾರೋ ಒಬ್ರು ತಂದು ಚಂದ್ರಕಿರಣ ಹೂ ಸಿಕ್ತು ಅಂತ ಹೇಳಿ ಗ್ರಾಮ ದೇವತೆಗೆ ಪೂಜೆ ಮಾಡಿದಾಗ ಅಲ್ಲಿರ್ತಕ್ಕಂಥ ಅಜ್ಜಿ ಚಂದ್ರಕಿರಣ ಹೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರು ಅನ್ಕೊಂಡಾಗೆ ಹೆಣ್ಮಗುನೇ ದೇವರು ದಯಪಾಲಿಸುತ್ತೆ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿಸ್ಕೊಂಡಂತ ಭದ್ರಂಗೆ ಹೆಣ್ಮಗು ಆಗಬೇಕು ಅನ್ನುವ ಆಸೆ ಇರೋದ್ರಿಂದ ಅದ್ರ ಬಗ್ಗೆನೇ ಯೋಚನೆ ಮಾಡುವುದಕ್ಕೆ ಶುರು ಮಾಡ್ಕೋತಾರೆ. ಅದೇ ಒಂದು ವಿಷಯವನ್ನ ವಿದ್ಯಾ ಹತ್ರ ಕೂಡ ಹೇಳ್ತಿದ್ದಾರೆ. ಚಂದ್ರಕಿರಣ ಹೂ ತಗೊಂಡ್ ಬಂದ್ರೆ ನನಗೂ ಕೂಡ ಹೆಣ್ಮಗು ಆಗತ್ತೆ, ನಮ್ಮವ್ವನೇ ನಿನ್ನ ಹೊಟ್ಟೆಲಿ ಹುಟ್ಟು ಬರ್ತಾಳಲ್ವಾ ಅಂತ ಹೇಳ್ತಿದ್ರೆ ವಿದ್ಯಾಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ಇಲ್ಲಿ ವಿದ್ಯಾಗೆ ತಾನು ಬಸ್ರಿ ಅಲ್ಲ ಅನ್ನೋದು ಗೊತ್ತಾಗಿದೆ. ಅದೇ ಕಾರಣಕ್ಕೆ ಸಾಕಷ್ಟು ಬಾರಿ ಭದ್ರನ ಹತ್ರ ಸತ್ಯ ಹೇಳೋ ಪ್ರಯತ್ನಕ್ಕೂ ಕೂಡ ಆಕೆ ಮುಂದಾಗ್ತಾಳೆ, ಬಟ್ ಸಾಧ್ಯ ಆಗ್ತಿಲ್ಲ. ಇಲ್ಲಿ ಭದ್ರ ಹೆಣ್ಮಗು ಮೇಲೆ ತುಂಬಾ ಆಸೆ ಕನ್ಸುಗಳನ್ನ ಹೊತ್ತಿಟ್ಕೊಂಡಿದ್ದಾರೆ. ಅದ್ರಲ್ಲೂ ಅಮ್ಮ ಬರ್ತಾಳೆ ಅಂತ ಕಾಯ್ತಿದ್ರೆ ಇಲ್ಲಿ ವಿದ್ಯಾ ಪ್ರೆಗ್ನೆಂಟೇ ಅಲ್ಲ. ಆ ಒಂದು ಸುಳಿವನ್ನ ಅಲ್ಲಿರ್ತಕ್ಕಂಥ ಸ್ವಾಮೀಜಿ ಕೂಡ ಕೊಡ್ತಾರೆ ಇಲ್ಲಿ ಶಿವರಾಮೇಗೌಡರಿಗೆ. ಬಟ್ ಅದೇನು ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ಮೋನ ಅವ್ರಿಗೆ ಗೊತ್ತಾಗತ್ತೆ ಅವ್ರು ಏನು ಹೇಳ್ತಿದ್ದಾರೆ ಅಂತ. ಇಲ್ಲಿ ಮೋನ ಅವರು ಭದ್ರನ ಮಗನ್ಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ಮಲಮಗ ಅಂತಾನೂ ಕೂಡ ನೋಡೋದಿಲ್ಲ. ಈ ಕಡೆ ಆದ್ರೂ ಕೂಡ ಭದ್ರ ಮೋನಾನ ತನ್ನ ಅಮ್ಮ ಅಂತ ಹೇಳಿ ಒಪ್ಕೊಂಡಿರ್ಲಿಲ್ಲ. ಬಟ್ ಆ ವಿದ್ಯಾ ಇಂದಾಗಿ ಅಮ್ಮ ಅಂತ ಅಕ್ಸೆಪ್ಟ್ ಮಾಡ್ತಾರೆ. ಈಗ ಇರ್ತಕ್ಕಂಥ ಬಗದಷ್ಟು ಪ್ರೀತಿ ಜಾಸ್ತಿ ಆಗಿದೆ ಮೋನ ಅವ್ರಿಗೆ. ಜೊತೆಗೆ ವಿದ್ಯಾ ಮೇಲೂ ಕೂಡ ಸಾಫ್ಟ್ ಕಾರ್ನರ್ ಬಂದಿದೆ. ಇದೆಲ್ಲದರ ನಡುವೆ ಅದೇ ಒಂದು ಕಾಡಿನ ಪಕ್ಕದಲ್ಲಿ ಇರ್ತಕ್ಕಂಥ ಊರಲ್ಲಿ ಭದ್ರ ಮತ್ತೆ ವಿದ್ಯಾ ಇಬ್ರು ಕೂಡ ಅದೇ ರಾತ್ರಿ ಉಳ್ಕೋತಾರ. ಉಳ್ಕೊಂಡಾಗ್ಲೂ ಕೂಡ, ಮಲ್ಕೊಂಡಿದ್ರು ಕೂಡ ಭದ್ರಂಗೆ ಅದೇ ಒಂದು ಚಂದ್ರಕಿರಣ ಹೂವಿನ ಬಗ್ಗೆನೇ ಪ್ರೀತಿ ಆಗ್ಬಿಟ್ಟಿದೆ. ಚಂದ್ರಕಿರಣ ಹೂವನ್ನ ತಗೊಂಡ್ ಬರಬೇಕು, ನಾನು ದೇವರ ಮುಂದೆ ಪ್ರಸಾದವಾಗಿ ಇಟ್ಟಾಗ ನನಗೂ ಕೂಡ ಹೆಣ್ಮಗು ಆಗತ್ತೆ, ನಮ್ಮ ಅವ್ವ ನನ್ನ ಮತ್ತೆ ನನ್ನ ಬಳಿಗೆ ಬರ್ತಾಳೆ ಅಂತ ಹೇಳಿ ಕನ್ಸು ಕಾಣ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಮಲಗಿದ್ದಂತಹ ಭದ್ರ ಹಾಗೆ ಎಚ್ಚರವಾಗ್ತಾರೆ. ಎಚ್ಚರ ಆಗಿದ್ದ ಕಾಡೊಳಗಡೆ ಹೋಗಬೇಕು ಅಂತ ಯೋಚನೆ ಮಾಡಿ ಹೊರಗಡೆ ಬರ್ತಾರೆ. ಅಲ್ಲಿ ಹೇಗೆ ಹೋಗೋದು ಅಂತ ಗೊತ್ತಾಗೋದಿಲ್ಲ. ಅಲ್ಲಿ ಒಬ್ಬ ತಾತ ಇರ್ತಾರೆ, ಅಷ್ಟಾಗಿ ಅವ್ರಿಗೆ ತಿಳುವಳಿಕೆ ಕಡಿಮೆ ಇರತ್ತೆ. ಅವರೇ ಇಲ್ಲಿ ಭದ್ರಂಗೆ ಕಾಡಿಗೆ ಹೇಗೆ ಹೋಗೋದು ಅನ್ನೋ ದಾರಿಯನ್ನ ಹೇಳ್ಕೊಡ್ತಾರೆ. ಆ ಒಂದು ರಾತ್ರಿ ಹೊತ್ತು ಭದ್ರ ಆ ಒಂದು ಕಾಡಿಗೆ ನುಗ್ಗಿ ಹೋದಾಗ ಅದೇ ಒಂದು ಕಾಡಿನಲ್ಲಿ ಇನ್ನೊಬ್ಬ ವ್ಯಕ್ತಿ ಕೂಡ ಇರ್ತಾರೆ. ಆ ಒಂದು ವ್ಯಕ್ತಿಯನ್ನ ಗಜರಾಜ ಬಂದಿದೆ ಇಲ್ಲಿ ಆ ವ್ಯಕ್ತಿಯ ಕತ್ತಿಯನ್ನೇ ಮುಗಿಸ್ಬಿಡುತ್ತೆ ಒಂದೇ ಕಾಲನ್ನ ಇಡುವುದ್ರ ಮುಖಾಂತರ. ಆ ರುದ್ರ ಗಜರಾಜನ ಆರ್ಭಟಕ್ಕೆ ನಿಜಕ್ಕೂ ಕೂಡ ಎಲ್ಲರೂ ಕೂಡ ತತ್ತರಿಸಿ ಹೋಗ್ತಾರೆ. Because ಅಷ್ಟು ಕೋಪ, ಅಷ್ಟು ತಾಪ, ಆ ಒಂದು ಮತ್ತೇರಿದಾಗ, ಮದವೇರಿದಾಗ ಏನ್ ಮಾಡುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಯಾರು ಕೂಡ ಆ ಒಂದು ಬಳಿಗೆ ಹೋದಂಥವ್ರು ಬದುಕಿ ಬಂದದ್ದೇ ಇಲ್ಲ. ಈ ಕಡೆ ಭದ್ರಂಗೆ ಅಚ್ಚರಿ ಆಗುತ್ತೆ, ಯಾರು ಕಿರ್ಚ್ದಾಗ ಆಯ್ತಲ್ಲ ಅಂತ ಹೇಳಿ ಯಾರಿದ್ರ ಇಲ್ಲಿ ಹೇಳಿ ಅಂತ ಕಿರ್ಚ್ಕೋತಿದ್ದಾರೆ. ಇಷ್ಟೊತ್ತು ಕಿರ್ಚ್ಕೊಂಡ್ರು ಈಗ ಮಾತಾಡ್ತಾನೆ ಇಲ್ವಲ್ಲ, ಯಾರಾದರೂ ಇದ್ರ ಹೇಳಿ, ನಾನು ಕೂಡ ಇಲ್ಲೇ ಬಂದಿದ್ದೀನಿ, ನಿಮ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ಮಾಡ್ತೀನಿ ಅಂತ ಭದ್ರ ಹೇಳ್ತಿದ್ದಾರೆ. ಬಟ್ ಹಾ ಹ್ಞೂ ಅಂತ ಹೇಳೋಕೆ ವ್ಯಕ್ತಿ ಬದುಕಿದ್ರಲ್ವಾ. ಆಲ್ರೆಡಿ ಗಜರಾಜ ತನ್ನ ಕಾಲಿನ ತುಳಿತದಿಂದ ವ್ಯಕ್ತಿಯನ್ನ ಸಾಯಿಸಿದ್ದಾರೆ. ಗಜರಾಜನ ಕಾಲು ತುಳಿತಕ್ಕೆ ವ್ಯಕ್ತಿ ಕೂಡ ಬಲಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಭದ್ರ ಯಾರು ವಾಯ್ಸ್ ಕೇಳಿಸ್ತಿಲ್ವಲ್ಲ, ಈ ಚಂದ್ರಕಿರಣ ಹೂವು ಎಲ್ಲಿದ್ಯೋ ಏನೋ, ತಗೊಂಡು ಹೋದ್ರೆ ಖಂಡಿತ ನನಗೆ ನನ್ನ ಅಮ್ಮನೇ ಹುಟ್ಟಿ ಬರ್ತಾಳೆ ಅಂತ ಅನ್ಕೊಂಡು ಹುಡುಕ್ತಿದ್ದಾರೆ. ಅದರ ನಡುವೆಯಲ್ಲಿ ಸತ್ತೆ ಬಿದ್ದಿರ್ತಕ್ಕಂಥ ವ್ಯಕ್ತಿಯನ್ನ ನೋಡ್ತಾರೆ, ಗಾಬರಿ ಆಗತ್ತೆ. ಅಲ್ಲೇ ಪಕ್ಕದಲ್ಲಿ ರುದ್ರಗಜ್ಜನನ್ನ ನೋಡಿದ್ದೆ ಭಯ ಆಗ್ಬಿಡುತ್ತೆ. ತಕ್ಷಣ ಕಿರ್ಚ್ಕೊಂಡು ಓಡ್ತಿದ್ದಾರೆ. ಗಜರಾಜ ಕೂಡ ಭದ್ರನ ಹಿಂಬದಿಯಲ್ಲೇ ಓಡ್ತಿದ್ದಾರೆ. ಕೊನೆಗೂ ಹೇಗೂ ತಪ್ಪಿಸ್ಕೊಂಡು ಯಾವುದೋ ಒಂದು ಮೂಲೆಯಲ್ಲಿ ಬಂದು ಭದ್ರ ಔಸ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ರುದ್ರನಿಗೆ ಎಲ್ಲ ಹೋದ ಭದ್ರ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಅಲ್ಲಿ ಸುತ್ತಮುತ್ತ ಕಾಯ್ತಾ ಇರತ್ತೆ. ಈ ಕಡೆ ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗನೇ ವಿದ್ಯಾಗೆ ಎಚ್ಚರವಾಗುತ್ತೆ. ವಿದ್ಯಾಗೆ ಎಚ್ಚರ ಆಗಿ ಪಕ್ಕದಲ್ಲಿ ನೋಡಿದ್ರೆ ಭದ್ರ ಕಾಣಿಸ್ತಿಲ್ಲ. ಏನದು, ಇವ್ರು ಎಲ್ಲಿ ಹೋದ್ರು ಅಂತ ಗಾಬರಿ ಆಗಿದೆ. ಹೊರಗಡೆ ಬರ್ತಾಳೆ. ಅಲ್ಲಿರ್ತಕ್ಕಂಥ ಎಲ್ಲರನ್ನ ಕೂಡ ಕರೆದಿದ್ದೆ, ನನ್ನ ಗಂಡ ಭದ್ರ ಕಾಣಿಸ್ತಿಲ್ಲ ಗೌಡ್ರು ಅಂತ ಹೇಳಿದಾಗ ಎಲ್ಲಿ ಹೋಗಿದ್ದಾರೆ ಏನು ಅಂತದಾಗನೆ ಯಾವ ವ್ಯಕ್ತಿ ಭದ್ರಂಗೆ ಕಾಡಿನ ದಾರಿಯನ್ನ ತೋರಿಸಿದ್ರು ಅದೇ ತಾತ, ನಾನೇ ತೋರಿಸ್ದೆ, ಅವನು ವಾಪಸ್ ಬರುವುದಿಲ್ಲ, ಯಾಕಂದ್ರೆ ಅವನು ಕಾಡಿಗೆ ಹೋಗಾಯ್ತು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂನಾ ಅಂತ ವಿದ್ಯಾ ಕೇಳಿದಕ್ಕೆ ನಾನು ಸುಳ್ಳು ಹೇಳುವುದೇ ಇಲ್ಲ ಅಂತ ಹೇಳ್ತಾರೆ. ಆ ಊರಿನ ಗೌಡ್ರು ಕೂಡ ಏನದು, ಈ ವ್ಯಕ್ತಿ ಮಾತನ್ನ ಅಲ್ಗೆಳಿಯೋಕ್ಕಾಗೋದಿಲ್ಲ, ಅವ್ನು ನಿಜಾನೇ ಹೇಳ್ತಾನ, ಜೊತೆಗೆ ನಾವೇ ತಿಳಿದಿರೋರು ಕಾಡ್ಗೆ ಹೋಗೋಕೆ ಹೆದರ್ಕೋತೀವಿ, ಅಂಥದ್ರಲ್ಲಿ ಇವ್ರು ಯಾಕಪ್ಪ ಹೋದ್ರು, ಅಲ್ಲಿರ್ತಕ್ಕಂತಹ ರುದ್ರನ ಕೋಪಕ್ಕೆ ಒಳಗಾದ್ರೆ ಖಂಡಿತ ಅವನು ಯಾರನ್ನ ಕೂಡ ಬದುಕಿಸಿ ಕಳಿಸೇ ಇಲ್ಲ, ಖಂಡಿತ ತುಂಬಾನೇ ಡೇಂಜರ್ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿದ್ಯಾಗೆ ಗಾಬರಿ ಆಗತ್ತೆ. ಈ ಕಡೆ ನೀನೇನು ಯೋಚನೆ ಮಾಡಬೇಡ ಅಮ್ಮ, ಪೊಲೀಸವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದೀವಿ ಅಂತ ತಿಳಿಸ್ತಾರೆ. ಪೊಲೀಸವರು ಬರ್ತಾರೆ. ಶಿವರಾಮೇಗೌಡರು ಕೂಡ ಅವರ ಹೆಂಡತಿ ಮೋನಾ ಜೊತೆ ಬರ್ತಾರೆ. ಮಾವಯ್ಯ ಅಂತ ಹೇಳಿ ಕಣ್ಣೀರು ಹಾಕ್ಬೇಕಿದ್ರೆ ಯಾಕೆ ವಿದ್ಯಾ, ಏನಾಯ್ತು, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಾರೆ. ಈ ಕಡೆ ಏನ್ ಇನ್ಸ್ಪೆಕ್ಟರ್ ಅರ್ಜೆಂಟ್ ಆಗಿ ಬರೋಕ್ ಹೇಳಿದ್ದು ಅಂದಾಗ ಈ ಕಡೆ ಗೌಡ್ರು ಕಾಡೊಳಗಡೆ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ಮೋನ ಅವ್ರಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ವಿದ್ಯಾ, ನೀನ್ ಎಲ್ಲಿ ಹೋಗಿದ್ದೆ, ಯಾಕೆ ಕಳ್ಸೋಕ್ ಹೋದೆ ನೀನು ಅಂತ ಕೇಳಿದಾಗ ನನ್ಗೆ ಎಚ್ಚರ ಆಗಿರ್ಲಿಲ್ಲ, ನಾನು ಮಲ್ಕೊಂಡಿದ್ದೆ, ಅವ್ರು ಆಗ್ತಾನೆ ಹೇಳ್ತಾ ಇದ್ರು ಚಂದ್ರಕಿರಣ ಹೂ ತಗೊಂಡ್ ಬಂದ್ರೆ ನನಗೆ ಹೆಣ್ಮಗು ಹುಟ್ಟುತ್ತೆ ಅಂತ, ಅವ್ರಿಗೆ ಹೆಣ್ಮಗು ಆಸೆ ಅಲ್ವಾ, ಅದೇ ಕಾರಣಕ್ಕೆ ಹೋಗಿರ್ಬೋದೇನೋ, ಅವ್ರು ಆ ರೀತಿ ಹೋಗೇ ಹೋಗ್ತಾರೆ ಅಂತ ಗೊತ್ತಿದ್ರೆ ನಾನು ಮಲಗ್ತಾನೆ ಇರ್ಲಿಲ್ಲ ಅಂತ ವಿದ್ಯಾ ಕಣ್ಣೀರು ಹಾಕ್ತಿದ್ರೆ ಈ ಕಡೆ ಆ ಒಂದು ಕಾಡ್ಗೆ ಹೋದವರು ಬದುಕಿ ಬಂದದ್ದೇ ಇಲ್ಲ ಅಂತ ಹೇಳಿ ಯಾರೋ ಸತ್ತು ಹೋಗಿದ್ದಾರೆ ಕಾಲ್ ತುಳಿತಕ್ಕೆ ಒಳಗಾಗಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಮುಖ ಮುಚ್ಚಿರತ್ತೆ ವಿದ್ಯಾ ಮತ್ತೆ ಶಿವರಾಮೇಗೌಡರು. ಭದ್ರ ಆಗದೆ ಇದ್ರೆ ಸಾಕಪ್ಪ, ನನ್ನ ಮಗನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ತುಂಬಾನೇ ಗಾಬರಿಯಿಂದ ಓಪನ್ ಮಾಡ್ತಾರೆ. ಸದ್ಯ ಅವ್ರ ಮಗ ಆಗಿರೋದಿಲ್ಲ, ಹೋದ ಜೀವ ವಾಪಸ್ ಬಂದಾಗ ಆಗತ್ತೆ. ನಂತರ ಆ ಒಂದು ಪೊಲೀಸ್ ಬಂದಿರತಕ್ಕಂಥವ್ರಿಗೆ ನಾನೇ ಒಳಗಡೆ ಹೋಗಿ ನನ್ನ ಮಗನ ಹುಡ್ಕೊಂಡು ಬರ್ತೀನಿ ಅಂತ ಮಿನಿಸ್ಟರ್ ಶಿವರಾಮೇಗೌಡರು ಹೇಳಿದ್ದಕ್ಕೆ ಆ ರೀತಿ ಪ್ರೋಟೋಕಾಲ್ಸ್ ಎಲ್ಲ ಒಪ್ಕೊಳ್ಳೋದಿಲ್ಲ, ಸಾಮಾನ್ಯ ಜನ ಕಾಡು ಒಳಗಡೆ ಬಿಡುವುದಿಲ್ಲ. ಫಾರೆಸ್ಟ್ ಆಫೀಸರ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ಅವ್ರು ಬರ್ತಿದ್ದಾರೆ, ಅದ್ರ ಬಗ್ಗೆ ಎಕ್ಸ್ಪರ್ಟ್ ಆಗಿರೋರು, ನಾವು ಪೊಲೀಸ್ ಅವ್ರು ಕೂಡ ಅವ್ರ ಜೊತೆ ಇರ್ತೀವಿ, ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ನಾವು ಹುಡುಕಿ ಕರ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆಫೀಸರ್ಸ್ ಕೂಡ ಬರ್ತಾರೆ, ಫಾರೆಸ್ಟ್ ಆಫೀಸರ್ಸ್ ಕೂಡ. ನಂತರ ನೀವೇನು ಯೋಚನೆ ಮಾಡಬೇಡಿ, ನಾವು ಹುಡ್ಕೊಂಡು ಬರ್ತೀವಿ ಅಂದಾಗ ನಾನು ಕೂಡ ಬರಬಹುದಾ ಅಂದಾಗ ಇಲ್ಲ ಇಲ್ಲ, ಸಾಮಾನ್ಯ ಜನಕ್ಕೆ ಅಲ್ಲ ಬರೋಕೆ ಅವಕಾಶ ಇಲ್ಲ, ಅದರಲ್ಲೂ ನೀವು ಮಿನಿಸ್ಟರ್ಸ್ ಆಗಿರೋದ್ರಿಂದ ಪ್ರೋಟೋಕಾಲ್ಸ್ ಅದಕ್ಕೆ ಒಪ್ಕೊಳ್ಳೋದು ಇಲ್ಲ, ನಾವು ಹೋಗ್ತೀವಿ, ನೀವು ಯಾಕೆ ಯೋಚನೆ ಮಾಡ್ತಿದ್ರ, ಇಂಥವ್ರನ್ನ ತುಂಬ ಜನನ ಕಾಪಾಡಿ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾರೆ. ಈ ಕಡೆ ಬೆಳಗ್ಗೆ ಆಗಿದೆ, ಭದ್ರಂಗೆ ಎಚ್ಚರ ಆಗುತ್ತೆ, ಅಯ್ಯೋ ಬೆಳಗ್ಗೆ ಆಗೋಯ್ತಾ, ಅಯ್ಯೋ ಚಂದ್ರಕಿರಣ ಹೂವನ್ನ ರಾತ್ರಿನೇ ಹುಡುಕ್ಬೇಕಲ್ಲ, ಈಗ ಬೆಳಿಗ್ಗೆ ಟೈಮಲ್ಲಿ ಅದು ನನ್ನ ಕಣ್ಣಿಗೆ ಬೀಳದೇ ಇದ್ರೆ ಸಾಕಪ್ಪ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಭದ್ರ ಹುಡುಕ್ತಿದ್ದಾರೆ, ಅಲ್ಲೇ ಪಕ್ಕದಲ್ಲಿ ಚಂದ್ರಕಿರಣ ಹೂವಿದೆ, ಬಟ್ ಭದ್ರನ್ ಕಣ್ಣಿಗೆ ಬೀಳೋದಿಲ್ಲ. ಆ ಗಜರಾಜ ಕಾಣಿಸ್ದೇ ಇದ್ರೆ ಸಾಕು ಅಂತ ಅನ್ಕೋತಾರೆ. ಮತ್ತೆ ಅದನ್ನ ನೋಡ್ಬಿಡ್ತಾರೆ, ಹೆದರ್ಕೋತಾರೆ, ಮತ್ತೆ ಓಡ್ತಾರೆ. ಇನ್ನೇನು ಪ್ರಪಾತನೇ ಕಾಣಿಸ್ತಿದೆ, ಬೇರೆ ಕಡೆ ಓಡ್ತಾರೆ, ಜಾರ್ತಾರೆ, ಜಾರಿ ಬಿದ್ದಿದೆ ಭದ್ರನಿಗೆ ಪ್ರಜ್ಞೆ ತಪ್ಪಿ ಹೋಗುತ್ತೆ. ಅಲ್ಲೇ ಗಜರಾಜ ಬರ್ತಿದ್ದಾನೆ, ಇನ್ನೇನು ಭದ್ರನ ಕತೆ ಮುಗೀತು ಅಂತ ಅನ್ನಿಸ್ತದೆ. ಇತ್ತ ಕಡೆ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಒಳಗಡೆ ನುಗ್ಗಿದ್ರೆ ವಿದ್ಯಾಗೆ ಹಾಗೆ ಇರೋಕ್ಕಾಗೋದಿಲ್ಲ, ನನ್ನ ಗಂಡನ ಹುಡ್ಕೊಂಡು ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ಆಟ ಹಿಡ್ದದ. ಇಲ್ಲಿ ಕಾಡಿನೊಳಗಡೆ ನುಗ್ಗೇ ಬಿಟ್ಲು ವಿದ್ಯಾ. ಗೌಡ್ರಿ ಅಂತ ಕಿರ್ಚ್ಕೂತಿದ್ದಾಳೆ. ಅಲ್ಲಿ ಭದ್ರ ಪ್ರಜ್ಞೆ ತಪ್ಪಿ ಮಲ್ಕೊಂಡಿದ್ದಾರೆ, ಗಜರಾಜ ಮುಂದೆ ಬಂದು ನಿಂತ್ಕೊಂಡಿದ್ದಾನೆ. ಹಾಗಿದ್ರೆ ಭದ್ರನನ್ನ ಕಾಪಾಡ್ಕೋತಾಳ ವಿದ್ಯಾ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವ ಕಾರಣಕ್ಕೂ ಕೂಡ ಮರಿಬೇಡಿ.